2 ವರ್ಷದಲ್ಲಿ ಏನಾಗಿದೆ ನೋಡಿ, ನನ್ನ ಈ ಕ್ಷೇತ್ರಕ್ಕೆ ಕೇಳ್ಕೊಂಡು ಮೂರೇ ಲೈಟು, ಮೂರು ಲೈಟ್ ಬಿಟ್ಟು ಏನೂ ಮಾಡಿರಲಿಲ್ಲ. ಈಗ ನಾನು 1 ಕೋಟಿಯಲ್ಲಿ ಕ್ರಿಯಾಯೋಜನೆ ತಯಾರಿಸ್ತಾ ಇದ್ದೀನಿ. ಏನು ಅಂದರೆ ಅಭಿವೃದ್ಧಿ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ಏನು ಅಂದರೆ ಈಗ ಅಧ್ಯಕ್ಷರು ಬಂದಿದ್ದಾರೆ, ಅವ್ರು ಹುಮ್ಮಸ್ಸಾಗಿದ್ದಾರೆ, ಏನೋ ಕೆಲಸ ಮಾಡಿಬಿಟ್ರೆ ನಾವು ಇನ್ನು ಬೆಳೆಯೋಕ್ಕಾಗೋದಿಲ್ಲ. ಈ ಅಧ್ಯಕ್ಷರ ಅವಧಿಯಲ್ಲಿ ಏನು ಕಾಮಗಾರಿ ಆಗಿದೆ, ಈ ಒಂದು ತಂಡದಿಂದ ಏನಾಗಿದೆ, ಲಾಸ್ಟ್ ಅಧ್ಯಕ್ಷರಿಂದ ಏನಾಗಿದೆ ಅನ್ನೋದು ಪರಾಮರ್ಶೆ ಮಾಡ್ತಾರೋ ಅನ್ನೋ ಒಂದು ಬಯಕೆ. ಯಾಕಂದರೆ ಹೋದ 2.5 ವರ್ಷದಲ್ಲಿ ನಾನು ಕೂಡ ಸದಸ್ಯನಾಗಿದ್ದಾಗ ಕೇವಲ 5 ಬೀದಿ ದೀಪ ಮಾತ್ರ ಕೊಟ್ಟಿದ್ದು ನಮಗೆ, ಅದು ಬಿಟ್ಟು ಯಾವುದೇ ರೀತಿ ಕಾಮಗಾರಿ ಆಗಿರಲಿಲ್ಲ. ಸೊ ನಾನು ಬಂದಾಗ ನಮ್ಮ ಸರ್ಕಾರಗಳ ಮೂಲಕ ಏನು ಅನುದಾನಗಳು ತೊಗೊಂಡು ಮಾಡೋಣ ಅಂತ ಎಲ್ಲ ಚರ್ಚೆ ಮಾಡಿದಾಗ ಇವ್ರಿಗೆ ಆ ರೀತಿ ಒಂದು ಒಂದು ಊಹಾಪೋಹ, ಏನು ಇವರು ಒಳ್ಳೆ ಕೆಲಸ ಮಾಡಿದ್ರೆ ಇನ್ನು ನಮ್ಮನ್ನು ಹೆಸರು ಎಲ್ಲಿ ಬರೋಲ್ಲ ಅಂತ ಅವರು ಆ ರೀತಿ ಅಭಿವೃದ್ಧಿ ಮಾಡಬಾರ್ದು, ಅಭಿವೃದ್ಧಿ ನಾನು ಮಾಡಬಾರ್ದು ಅಂತ. ಸೊ ನನ್ನ ಚಿಂತನೆ ಜಾಸ್ತಿ ಇದೆ, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ. ಇವ್ರೇನು ಜಾಸ್ತಿ ಅಭಿವೃದ್ಧಿ ಮಾಡಿಬಿಟ್ರೆ ಮತ್ತೆ ನಮ್ಗೆ ಉಳಿಗಾಲ ಇಲ್ಲ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮಂಟಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲ್ಕೆರೆ ಗ್ರಾಮದಲ್ಲಿ ಮಂಟಪ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಮಂಟಪ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಮಂಟಪ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಬಿ.ಕೆ ಪ್ರವೀಣ್ ಕುಮಾರ್ ಅವರು ವಹಿಸಿದ್ದರು. ಇನ್ನು ಗ್ರಾಮ ಸಭೆಯಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳನ್ನು ಇಲಾಖೆ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಗ್ರಾಮ ಸಭೆಯಲ್ಲಿ ಮಂಟಪ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ನವೀನ್ ಕುಮಾರ್ ಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರು, ಇಲಾಖೆ ಅಧಿಕಾರಿಗಳು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು.
ಕನಿಷ್ಠ ಒಂದು ಆಟೋ ಮಾಡಿ, ಒಂದು ಆಟೋಗೆ ಮೈಕ್ ಕಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಿಗೂ ಯಾರ್ಯಾರು ಪಂಚಾಯತಿ ಸಮಸ್ಯೆಗಳಿದೆ ಅಂತ ಸಾರ್ವಜನಿಕರು ಬಂದು ತಮ್ಮ ಅಹವಾಲುಗಳೇನಿದೆ ಅದನ್ನ ಸಭೆಯಲ್ಲಿ ತಾವು ಕೇಳ್ಬೋದು ಅಂತೇಳಿ ತಾವು ಆಟೋ ಮೈಕ್ಗೆ ಒಂದು ಆಟೋಗೆ ಮೈಕ್ ಕಟ್ಸಿ ಪ್ರಚಾರ ಕೊಡಬೇಕು. ಇದು ಇಲ್ಲಿ ಯಾರು ಫಲಾನುಭವಿಗಳು ಬಂದಿಲ್ಲ, ಇಲ್ಲಿ ಸಮಸ್ಯೆಗಳು ಯಾರು ಸಾರ್ವಜನಿಕರು ಇಲ್ಲ. ಇಲ್ಲಿ ಕೇವಲ ಬಾಲ್ವಾಡಿ ಟೀಚರ್ಸ್ ಇದಾರೆ, ನಮ್ಮ ಕಾವೇರಮ್ಮನು ಕೆಲಸ ಇಲ್ಲದೆ ಬಂದು ಕಾವೇರಮ್ಮ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಜವಾದ ಫಲಾನುಭವಿಗಳು ಯಾರಿದ್ದಾರೆ, ನೊಂದವ್ರು ಯಾರಿದ್ದಾರೆ, ಅವ್ರಿಗೆ ಸಿಗ್ಬೇಕಿವು. ದಯಮಾಡಿ ನೆಕ್ಸ್ಟ್ ಆ ಕೆಲಸ ಮಾಡಿ.
ಕೊಂಡು ಆ ಕ್ರಿಯಾ ಯೋಜನೆ, ವಿತೌಟ್ ಕ್ರಿಯಾ ಯೋಜನೆ ನಾವು ಯಾವುದೇ ಮೊತ್ತವನ್ನು ನಾವು ಕೊಡೋದಕ್ಕೆ ಬರೋದಿಲ್ಲ. ಯಾಕೆ ಗ್ರಾಮ ಪಂಚಾಯತಿಯಿಂದಲೇ ನಾವು ಕೊಡ್ಬೇಕಾಗಿರುವಂತದ್ರಿಂದ ಅದನ್ನ ಕ್ರಿಯಾ ಯೋಜನೆ ಮಾಡ್ಕೊಂಡೇ ಕೊಡ್ಬೇಕು. ತಗೊಳ್ಳಿ, ತಗೊಂಡು ಮಾಡಿ ತಗೊಳ್ಳಿ. ಪಂಚಾಯತಿ ಬಿಟ್ಟರೆ ಬೇರೆ ಯಾರು ಇಲ್ಲ, ಅವರನ್ನೇ ಭೇಟಿ ಮಾಡಬೇಕು.
ಅದಕ್ಕೊಂದು ಟೈಮ್ ಅನ್ನೋದು ಇರುತ್ತಲ್ಲ ಸರ್, ಇವಾಗ ಇವಾಗ ಬನ್ನಿ, ಇವಾಗ ಬನ್ನಿ ಅಂತ.
ಅಲ್ಲಿಂದ ಸಮಸ್ಯೆ ಇದ್ರೆ ಸಭೆ ಆಗ್ಬೇಕು, ಸಭೆ ಮಾಡ್ಕೊಂಡು.
ಹಲೋ, ಇಲ್ಲ, ನಿಜ, ಸಾರ್ವಜನಿಕರು ಕೇಳೋ ಪ್ರಶ್ನೆ ನಿಜ. ಸದಸ್ಯರು ಬರಬೇಕಾಗಿರೋದು ನಾವು ಯಾವ ಗ್ರಾಮ ಸಭೆ ತಿಳಿಸಿರ್ತೀವಿ. ಅವ್ರು ಬಂದಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? ನೀವು ಸಾರ್ವಜನಿಕರು ಕೇಳಬೇಕು, ನೀವು ಮತ ಹಾಕಿದೀವಲ್ಲಪ್ಪ, ನೀನ್ ಯಾಕೆ ಮೀಟಿಂಗ್ ಅಟೆಂಡ್ ಆಗಿಲ್ಲ ಅಂತ ತಾವು ಕೇಳಬೇಕೇ ಹೊರತು ನಾವಾಗ್ಲಿ ಪಿ ಆಗ್ಲಿ ಬಂದಿರೋ ಅತಿಥಿಗಳಾಗ್ಲಿ ಕೇಳಕ್ಕಾಗುತ್ತಾ? ಅವರು ವಿವಿಧ ಇಲಾಖೆಯಲ್ಲಿ ಏನಿದೆ ಆ ಸಮಸ್ಯೆಗಳ ಬಗ್ಗೆ, ಅವರ ಇಲಾಖೆಯಿಂದ ಬರೋ ಸವಲತ್ತುಗಳ ಬಗ್ಗೆ ಅದನ್ನ ಹೇಳ್ತಾರೆ ಹೊರತು.
ಇಲ್ಲಿ ಹೆಂಗಾಗಿದೆ ಅಂದ್ರೆ ಇದು ಗ್ರಾಮ ಸಭೆ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಗ್ರಾಮ ಸಭೆ ಅಂತ ಆಗಿಲ್ಲ, ಕಾಂಗ್ರೆಸ್ ಸಭೆ ಅಂತ ಆಗಿದೆ. ಯಾಕಂದ್ರೆ ಬಿಜೆಪಿ ಅವರು ಒಬ್ರು ಇಬ್ರು ಇದ್ದಾರೆ. ಈಗ ನೀವೇ ನೋಡಿ, ನೋಡಿ ಅವ್ರು ಯಾರೇ ಬಂದಿಲ್ಲ ಅಂದ್ರೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ.
ಈಗ ನಾನು ಒಂದ್ ನಿಮಿಷ ದಯವಿಟ್ಟು ಒಂದ್ ನಿಮಿಷ ಇರಿ, ಇಲ್ಲಿ ಪಕ್ಷ ಇಲ್ಲ.
ಯಾರೇ ಬಂದಿಲ್ಲ ಅಂದ್ರೆ ನೋಡಿ ನೋಡಿ ಸರ್, ಒಂದ್ ನಿಮಿಷ ಕಲ್ಕೆ ನೋಡಿ, ಇದು ಒಂದ್ ನಿಮಿಷ ಇರಿ ಸರ್, ಮಾತಾಡ್ತೀನಿ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಸರ್, ಮಾತಾಡೋರು ಇರಿ, ಮಾತಾಡೋರು ಇರಿ ಸರ್. ನೋಡಿ ಕಲ್ಕೆರೆಯವರು ಸರ್, ಕಲ್ಕೆರೆಯವರು ಬಂದಿಲ್ವಲ್ಲ, ಈಗ ಅವ್ರ ವಿರುದ್ಧ ಏನು ಕ್ರಮ ಕೈಗೊಳ್ಳಲ್ವಾ ನೀವು?
ಮನೆ ಮುಂದೆ ಗಲಾಟೆ ಮಾಡ್ರಿ.
ಇವಾಗ ನಾವೇನ್ ಮಾಡ್ಬೇಕು ಈಗ?
ಗಲಾಟೆ ಮಾಡ್ರಿ ಅವ್ರ ಮನೆ ಮುಂದೆ.
ನಾವು ಕೇಳಿದ್ವಿ ಸರ್, ಇವಾಗ ನೀವೇನ್ ಮಾಡ್ತೀರಾ?
ಗಲಾಟೆ ಮಾಡ್ರಿ.
ಅಧ್ಯಕ್ಷರು PDO ಏನ್ ಮಾಡ್ತಾರೆ?
ಅವ್ರೇ ಅಧ್ಯಕ್ಷ ಯಾರು ನೀವು ಕರೆಯೋದು? ಅಧ್ಯಕ್ಷ ಮನೆ ಮನೆ ಹತ್ರ ಕರ್ಕೊ ಬರಕ್ಕಾಗತ್ತಾ? ಹಲೋ, ದಯವಿಟ್ಟು
ಒಂದೇ.
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಅಧ್ಯಕ್ಷ ಭಾಷಣ ಅಂತಿದೆ, ಅದಾದ್ಮೇಲೆ ನಾನು ನಿಮಗೆ ಏನು ಸಾರ್ವಜನಿಕರದ್ದು ಸಮಸ್ಯೆಗಳಿದೆ
ತಾವೆಲ್ಲ ಸಾರ್ವಜನಿಕ ಬಂದಿದ್ದೀರಾ, ತಾವು ನೋಡ್ತಾ ಇದ್ದೀರಾ, ತಮ್ಮ ಎಲೆಕ್ಟೆಡ್ ಮೆಂಬರ್ಸ್ ಇದ್ದಾರಾ, ಮತ್ತೆ ಏನಕ್ಕೆ ನಾವು ಮತ ಹಾಕಿದ್ವಿ ಆ ಅಭ್ಯರ್ಥಿಗೆ ಗೆಲ್ಬೇಕಾದ್ರೆ ಅಂತ ತಾವು ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಯಾಕೆಂದ್ರೆ ಇಲ್ಲಿ ನೋಡಿ ಎಷ್ಟು ಜನ ಸದಸ್ಯರು ಬಂದಿಲ್ಲ. ಇದು ಕೇವಲ ಗ್ರಾಮ ಸಭೆಗೆ ಒಂದೇ ಅಲ್ಲ, ಸಾಮಾನ್ಯ ಸಭೆಯಲ್ಲೂ ಕೂಡ ಇದು ಮಾಮೂಲಾಗಿದೆ. ಇದರಿಂದ ನಮ್ಮ ಯಾವುದೇ ಬಜೆಟ್ನ ನಾವು ಮಾಡೋಕ್ಕಾಗ್ತಾ ಇಲ್ಲ, ಯಾವುದೇ ಕಾಮಗಾರಿಯನ್ನು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ನಾವು ನಮ್ಮ ತಾಲೂಕು ನಿರ್ವಾಹಕ ಅಧಿಕಾರಿಗಳಿಗೂ ಮತ್ತೆ ಜಿಲ್ಲಾ CEO ಅವ್ರಿಗೂ ಕೂಡ ನಾವು ಅದರ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಸೊ ಅದರಿಂದ ಇನ್ನು ನಮ್ಮ ಪಂಚಾಯತಿ ವರ್ಗ 1ರಲ್ಲಿ ಕೂಡ ನಾನು ಮೊನ್ನೆ ಕಳೆದ ತಿಂಗಳಲ್ಲೂ ಕೂಡ ಪ್ರತಿಯೊಬ್ಬ ಸದಸ್ಯರಿಗೆ 35 ಜನ ಸದಸ್ಯರಿಗೂ ಕೂಡ ನಾನು ಪತ್ರ ಮುಖಾಂತರ ಅವ್ರ ಹತ್ರ ವ್ಯವಹರಿಸಿದೆ. ನೋಡಿಯಪ್ಪ, ನಮ್ಮಲ್ಲಿ 13 ಕೋಟಿ ಇದೆ. ಈ 13 ಕೋಟಿನ ಇನ್ನ ಕೊನೆಯ ಇದೊಂದು 4-5 ತಿಂಗಳು, ಇನ್ನು 6 ತಿಂಗಳಿದೆ ಡಿಸೆಂಬರಲ್ಲಿ, ಯಾವ ಕ್ಷಣ ಬೇಕಾದರೂ ನಮ್ಮದು ಗ್ರೇಟರ್ ಬೆಂಗಳೂರು ಆಗ್ಬೋದು. ಅದರಿಂದ ಈ ಹಣ ಸುಮ್ಮನೆ ವ್ಯರ್ಥವಾಗಿ ಮತ್ತೆ ಗ್ರೇಟರ್ ಬೆಂಗಳೂರಿಗೆ ಹೋಗಬಾರ್ದು. ಅದರಿಂದ ತಾವೆಲ್ಲ ಸಹಕರಿಸಿ ತಮ್ಮ ಪ್ರತಿಯೊಂದು ಕ್ಷೇತ್ರಕ್ಕೆ, ಪ್ರತಿಯೊಂದು ಮತಕ್ಷೇತ್ರಕ್ಕೆ 1 ಕೋಟಿ ರೂಪಾಯಿ ಅನುದಾನ ನಾವು ಕೊಡ್ತಾ ಇದ್ದೀವಿ. ನಮ್ಮ ವರ್ಗ 1ರಲ್ಲಿ ಮತ್ತೆ 15 ಫೈನಾನ್ಸಲ್ಲೇ ನೀವು ನೋಡಿದ್ದೀರಾ, ನಿಮ್ಮ ಆಲ್ರೆಡಿ ನಿಮಗೆ ಇಲ್ಲಿ ಒಂದು ಅವಯವನ ಕೊಟ್ಟಿದ್ದಾರೆ. 15 ಫೈನಾನ್ಸಲ್ಲಿ ನಮಗೆ 2 ಕೋಟಿ 42 ಲಕ್ಷ ರೂಪಾಯಿಯಷ್ಟು ಹಣ ಇದೆ. ನಾವು ಇದನ್ನ ಕೆಲಸ ಮಾಡಿಲ್ಲ. ಸಾಮಾನ್ಯ ಸಭೆಯಲ್ಲಿ ಯಾವುದೇ ಕಾಮಗಾರಿಯನ್ನ ನಾವು ಅಪ್ರೂವಲ್ ಮಾಡಿಲ್ದಿರ, ಸಾಮಾನ್ಯ ಸಭೆಯಲ್ಲಿ ಯಾವುದೇ ಬಜೆಟ್ನ ಅಪ್ರೂವ್ ಮಾಡಿದಿರ, ಯಾವುದೇ ಕಾಮಗಾರಿನಾಗಲಿ ಯಾವುದೇ ಒಂದು ಹಣವನ್ನಾಗಲಿ ನಾವು ಖರ್ಚು ಮಾಡೋದಕ್ಕಾಗೋದಿಲ್ಲ. ನಾನು ಅಧ್ಯಕ್ಷನಾದಾಗ ನಮ್ಮ ಪಂಚಾಯತಿ ವರ್ಗ 1ರಲ್ಲಿ ಕೇವಲ ಬೆರಳಿಕೆಯಷ್ಟು ದುಡ್ಡಿತ್ತು, ಒಂದು 5,000 ರೂಪಾಯಿ ಇತ್ತು. ಮತ್ತೆ 6 ತಿಂಗಳು ಸಾಲ ನಮ್ಮ ನೌಕರರಿಗೆ ಸಂಬಳ ಕೊಡ್ತಾ ಇರಲಿಲ್ಲ. ನಾವು ಬಂದ ಮೇಲೆ ಆ ಒಂದು ಏನು ನೌಕರರ ವೇತನವನ್ನು ಪಾವತಿ ಮಾಡೋಕೆ ಮಾಡಿದ್ವಿ. ಈಗ ವರ್ಗ 1ರಲ್ಲಿ ಕೂಡ ನಮಗೆ 9 ಕೋಟಿವರೆಗೂ ನಮ್ಮಲ್ಲಿ ಹಣ ಇದೆ.
ಮತ್ತೆ 15 ಫೈನಾನ್ಸ್ 2 ಕೋಟಿ 42 ಲಕ್ಷ ಇದೆ. ಒಟ್ಟು ಒಂದು 13 ಕೋಟಿಯಲ್ಲಿ ಅಂದಾಜು ಆಯವ್ಯಯ ನಾವು ಮಾಡೋಣ ಅಂತ ಎಲ್ಲ ಸದಸ್ಯರುಗಳಿಗೂ ಸಾಮಾನ್ಯ ಸಭೆಯನ್ನು ತಿಳಿಸಿದ್ದೀನಿ. ಮತ್ತೆ ಅವರಿಗೆ ಪರ್ಸನಲ್ ಆಗಿ ಕೂಡ ಅವರಿಗೆ ಲೆಟರ್ಗಳು ಬರ್ತೀನಿ. ಇದುವರೆಗೂ ನಮಗೆ ಯಾವುದೇ ರೀತಿಯಂತಹ ಕಾಮಗಾರಿಗಳ ಬಗ್ಗೆ ಅವರು ಪಟ್ಟಿ ಕೊಟ್ಟಿಲ್ಲ. ನಾವು ವಾರ್ಡ್ ಸಭೆಯಲ್ಲಿ ಹೋಗಿ ಸಾರ್ವಜನಿಕರಲ್ಲಿ ಖುದ್ದಾಗಿ ಅವರ ಹತ್ರ ತಗೊಂಡು ಯಾವ ಯಾವ ಕಾಮಗಾರಿ ಬೇಕು ಅವುಗಳನ್ನೆಲ್ಲ ಮಾಡಿದ್ವಿ. ತಾವು ದಯವಿಟ್ಟು ಸಾರ್ವಜನಿಕರು ಏನು ತಮ್ಮಲ್ಲಿ ಕುಂದುಕೊರತೆಗಳಿದೆ, ತಮ್ಮ ಮನೆ ಮುಂದೆ ರಸ್ತೆ ಆಗಲಿ ಏನಾದರೂ ಆಗಬೇಕು ಅಂದರೆ ದಯವಿಟ್ಟು ತಾವು ಒಂದು ತಮ್ಮ ಅರ್ಜಿ ಮೂಲಕ ಈ ಒಂದು ಗ್ರಾಮ ಸಭೆಯಲ್ಲಿ ಕೊಟ್ಟರೆ ಅದನ್ನು ನಾವು ನಮ್ಮ ಆದ್ಯತೆ ಪಟ್ಟಿಯಲ್ಲಿ ಅದನ್ನು ಹಾಕ್ಕೊಂಡು ಅದನ್ನು ಕೆಲಸವನ್ನು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ವೇದಿಕೆ ಮೇಲೆ ಎಲ್ಲ ಇಲಾಖೆಯವರು ಬಂದು ತಮಗೆ ಮಾಹಿತಿ ಅಂತ ಹಂಚಿಕೊಂಡು ಎಲ್ಲರಿಗೂ ಕೂಡ ನಾನು ವಂದಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ.
ಕಲ್ಕೇರಿ ಕಾಲೋನಿಯಲ್ಲಿ ನಮ್ಮ ಮಂಟಪ ಪಂಚಾಯತಿಯ ಮೊದಲನೇ ಗ್ರಾಮ ಸಭೆ ನಡೆದಿದೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಅಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಸರ್ ಅವರು ವಹಿಸ್ಕೊಂಡಿದ್ದಾರೆ. ಎಲ್ಲ ನಾವು ಸದಸ್ಯರು ಮತ್ತು ಗ್ರಾಮಸ್ಥರು, ಆಮೇಲೆ ಎಲ್ಲ ಇಲಾಖೆಯವರು ಬಂದು ಎಲ್ಲ ಭಾಗವಹಿಸಿ ಈ ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಮುಂದಿನ ಏನು ಈ ಅಭಿವೃದ್ಧಿ ಕಾರ್ಯಗಳು, ಈ ನಮ್ಮ ಮಂಟಪ ಗ್ರಾಮ ಪಂಚಾಯಿತಿಯ ಗ್ರಾಮಗಳ ಅಭಿವೃದ್ಧಿಗೆ ಯಾವ ಥರ ಸ್ಪಂದನೆ ಮಾಡಬೇಕು ಮತ್ತು ಯಾವ್ಯಾವ ಕಾಮಗಾರಿಗಳನ್ನ ಚಾಲನೆ ಕೊಡಬೇಕು ಅಂತ ಎಲ್ಲ ಈ ಸಂದರ್ಭದಲ್ಲಿ ಚರ್ಚೆ ಆಗಿದೆ. ಮತ್ತು ಯಾವ ಇಲಾಖೆಯಿಂದ ಜನಗಳಿಗೆ ಏನು ಅನುಕೂಲ ಆಗುತ್ತೆ ಅಂತ ಎಲ್ಲ ವಿವರಣೆ ಕೊಟ್ಟಿದ್ದಾರೆ. ಮತ್ತು ಏನೇ ಒಂದು ಏನು ಇಲಾಖೆಯಿಂದ ಏನೇ ಒಂದು ಸವಲತ್ತುಗಳು ಯಾವ್ಯಾವ ರೀತಿ ಸಿಗುತ್ತೆ ಸಾರ್ವಜನಿಕರಿಂದ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಅದ್ಧೂರಿಯಾಗಿ ಈ ಗ್ರಾಮ ಸಭೆ ಮುಕ್ತಾಯವಾಗಿದೆ. ಮತ್ತು ಎಲ್ಲ ಜನಗಳಿಗೆ ಇನ್ನು ಈ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮದಲ್ಲೂ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಆಗ್ತದೆ. ಮತ್ತು ನಮ್ಮ ಅಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಸರ್ ಅವರ ಮುಖಾಂತರ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೀತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸಾರ್ವಜನಿಕರು ಸಾಕಷ್ಟು ಬೇಡಿಕೆ ಇಟ್ಟರು ಸರ್ ಸಮಸ್ಯೆಗಳ ಬಗ್ಗೆ.
ಅದೇ ಸಮಸ್ಯೆಗಳು ಅಂದರೆ ಈಗ ಏನಾಗಿದೆ ಅಂದರೆ ನಮ್ಮದು ಸಾಮಾನ್ಯ ಸಭೆ ನಡೀತಾ ಇಲ್ಲ.
ಅದ್ರ ಬಗ್ಗೆ.
ಈ ಸಾಮಾನ್ಯ ಸಭೆ ನಡೀತಾ ಇಲ್ಲದೆ ಇರೋದ್ರಿಂದ ನಮಗೆ ಈ ಸ್ವಲ್ಪ ಈ ಸಾರ್ವಜನಿಕರ ಏನು ಕುಂದುಕೊರತೆಗಳು ನಿಭಾಯಿಸೋಕ್ಕಾಗ್ತಾ ಇಲ್ಲ. ಯಾಕಂದರೆ ದುಡ್ಡಿದೆ, ಏನು ಗ್ರಾಮ ಪಂಚಾಯಿತಿಯಲ್ಲಿ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ 9 ಕೋಟಿ ರೂಪಾಯಿ ವರ್ಗ ಒಂದರಲ್ಲಿದೆ ಮತ್ತು 15 ಫೈನಾನ್ಸಲ್ಲಿ 2.5 ಕೋಟಿ ಇದೆ. ಆದರೆ ಅದನ್ನು ಬಳಸ್ಕೊಬೇಕು ಅನ್ನೋ ಇದು ಏನು ಯಾರು ಈ ಒಂದಷ್ಟು ಜನಪ್ರತಿನಿಧಿಗಳು ಯಾರು ಗೆದ್ದಿದ್ದಾರೆ ಅವರು ಸ್ಪಂದನೆ ಕೊಡ್ತಾ ಇಲ್ಲ. ನಮ್ಮ ಅಧ್ಯಕ್ಷರು ಮಾಡೋದಕ್ಕೆ ತುಂಬ ಉತ್ಸಾಹದಲ್ಲಿದ್ದಾರೆ, ಆದರೆ ಈ ಮೀಟಿಂಗ್ಗಳಿಗೆ ಬರ್ತಾ ಇಲ್ಲ. ಮತ್ತು ಯಾವುದೇ ಒಂದು ಸಾಮಾನ್ಯ ಸಭೆ ಕರೆದ್ರೆ ಅವರು ಏನಂತಾರೆ ಬೇಜವಾಬ್ದಾರಿಯಿಂದ ಅವರು ಸುಮಾರು ಮೀಟಿಂಗ್ಗಳಿಗೆ ಬರ್ತಾ ಇಲ್ಲ. 3 ಮೀಟಿಂಗ್ ಬರಲ್ಲ, 4ನೇ ಮೀಟಿಂಗ್ ಸುಮ್ಮನೆ ಬಂದು ಒಂದು ಸೈನ್ ಹಾಕ್ಬಿಟ್ಟು ಹೋಗ್ತಾರೆ. ಯಾಕೆ ಅಂದರೆ 4ನೇ ಮೀಟಿಂಗ್ ಬರಲಿಲ್ಲ ಅಂದರೆ ಅವರ ಸದಸ್ಯ ರದ್ದಾಗ್ತದೆ. ಆದ್ದರಿಂದ ಸುಮ್ಮನೆ ಬಂದು ಸೈನ್ ಹಾಕ್ಬಿಟ್ಟು ಹೋಗ್ತಾರೆ, ತಿರ್ಗಿ ಅದೇ ಕತೆ, ತಿರ್ಗಿ 3 ಮೀಟಿಂಗ್ ಬರಲ್ಲ. ಆಮೇಲೆ ಆ ಸಭೆಗೆ ಬಂದ್ರೂ ಅವ್ರು ಏನು ಅವರ ಗ್ರಾಮಗಳಿಗೆ ಏನು ಬೇಕು ಅಂತ ಏನೂ ಕೇಳೋದಿಲ್ಲ. ನಮ್ಮ ಅಧ್ಯಕ್ಷರು ಒತ್ತಿ ಒತ್ತಿ ಕೇಳ್ತಾರೆ, ನಿಮ್ಮ ಗ್ರಾಮಗಳಿಗೆ ಏನೇ ಬೇಕಾದರೂ ಹೇಳಿ ನಾವು ಮಾಡಿಕೊಡ್ತೀವಿ, ಸಾಮಾನ್ಯ ಸಭೆಯಲ್ಲಿ ನೀವು ಏನೇ ಇದ್ದರೂ ನಮ್ಗೆ ಅರ್ಜಿ ಮುಖಾಂತರ ಕೊಡಿ, ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ರು ಅವರು ನಮ್ಮ ಅಧ್ಯಕ್ಷರಿಗೆ ಕೆಲ ಸದಸ್ಯರುಗಳು ಏನಂತಾರೆ ಸಹಕಾರ ಕೊಡ್ತಾ ಇಲ್ಲ. ಮತ್ತು ನಮ್ಮ ಏನಂತೀವಿ ನಮ್ಮ ಸರ್ಕಾರದಿಂದ ಬಂದಿರೋ ಸವಲತ್ತುಗಳನ್ನ ಬಳಸ್ಕೊಳೋದಕ್ಕೆ ಅವರು ಅಡ್ಡಿಪಡಿಸ್ತಾ ಇದ್ದಾರೆ.
ಆ ಸಹಕಾರ ಯಾಕೆ ಕೊಡ್ತಾ ಇಲ್ಲ ಅಂತ ಏನೋ ಭಿನ್ನಾಭಿಪ್ರಾಯಗಳಿದೆಯಾ ನಿಮ್ಗೆ?
ಅದು ನಮಗೆ ಗೊತ್ತಿಲ್ಲ, ಏನು ಭಿನ್ನಾಭಿಪ್ರಾಯ ಇಲ್ಲ, ಅವರು ಮನಸ್ಸಲ್ಲಿ ಏನಿದೆಯೋ ಗೊತ್ತಿಲ್ಲ.
ಅಲ್ಲ, ಏನ್
ಇಲ್ಲ, ಅದು ಗೊತ್ತಿಲ್ಲ, ಅದು ನಮ್ಮ ಅಧ್ಯಕ್ಷರು ಹೇಳ್ತಾರೆ, ವಿವರಣೆಯಾಗಿ ನಮ್ಮ ಅಧ್ಯಕ್ಷರು ಹೇಳ್ತಾರೆ.
2025 ಮತ್ತು 26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ವಿ ಕಲ್ಕೆರೆಯಲ್ಲಿ. ಸೊ ಈಗ ಆ ಸಭೆಯೆಲ್ಲ ಮುಕ್ತಾಯವಾಗಿದೆ. ಏನು ಸಾಮಾನ್ಯ ಸಭೆಯಲ್ಲಿ ಯಾವ ರೀತಿ ಕೆಲವು ಸದಸ್ಯರುಗಳು ಬರ್ತಾ ಇರಲಿಲ್ಲ, ಅದೇ ರೀತಿ ಇವತ್ತು ಕೂಡ ಗ್ರಾಮ ಸಭೆಯಲ್ಲಿ ಬಂದಿರಲಿಲ್ಲ. ನಾನು ಹೋದ ತಿಂಗಳು ಕೂಡ ಅವರಿಗೆ ನಮ್ಮ ಪಂಚಾಯತಿಯಲ್ಲಿ ಒಂದು 13 ಕೋಟಿ ರೂಪಾಯಿ ಏನು ನಮ್ಮಲ್ಲಿ ದುಡ್ಡಿದೆ. ವರ್ಗ 1ನಲ್ಲಿ 9.5 ಕೋಟಿ ಇದೆ, ಮತ್ತು 15 ಫೈನಾನ್ಸಲ್ಲಿ 2 ಕೋಟಿ 42 ಲಕ್ಷ ಇದೆ. ಎಲ್ಲ ಸರಿ ಒಂದು 13 ಕೋಟಿಯಲ್ಲಿ ಒಂದು ಕಾಮಗಾರಿ ಯಾವ್ಯಾವ ಮಾಡೋಣ ಅಂತ ನಾವು ಕಳೆದ ಸಾಮಾನ್ಯ ಸಭೆಯಲ್ಲಿ ಮೀಟಿಂಗ್ ಮಾಡಿ ಮತ್ತು ಎಲ್ಲ ಸದಸ್ಯರಿಗೂ ನಾನು ಕೂಡ ಪರ್ಸ್ನಲ್ಲಾಗೆಲ್ಲ ಬರೆದಿದ್ದೆ. ನಿಮಗೆ ಏನು ಒಂದು ನಿಮ್ಮ ಎಲೆಕ್ಟೆಡ್ ವಿಲೇಜ್ ಇದೆ, ಕ್ಷೇತ್ರ ಇದೆ, ಆ ಕ್ಷೇತ್ರಕ್ಕೆ ಯಾವ್ಯಾವ ಕೆಲಸಗಳು ಬೇಕು, 1 ಕೋಟಿ ರೂಪಾಯಲ್ಲಿ ಏನೇನು ಅನುದಾನಗಳು ಬೇಕು, ಒಂದು ಸಮಗ್ರ ಒಂದು ಅಭಿವೃದ್ಧಿಗೆ ಏನೇನು ಬೇಕು ಅಂತ ಕೊಡಿ ಅಂತ ಹೇಳಿದ್ದೆ. ಆದರೆ ಯಾವುದೇ ರೀತಿಯಾದಂಥ ಕೊಟ್ಟಿರಲಿಲ್ಲ. ನಾವು ವಾರ್ಡ್ ಸಭೆಯಲ್ಲಿ ಹೋಗಿ ಆ ಜನಗಳ ಬಂದು ಅವರು ಏನೇನು ಸಮಸ್ಯೆಗಳಿದ್ದಾರೆ, ಯಾವ್ಯಾವ ಕೆಲಸಗಳಿದ್ದಾರೆ, ಆ ಕಾಮಗಾರಿಗಳನ್ನೆಲ್ಲ ನಾವು ಬರೆದು ಇವತ್ತು ಮೊದಲ ಗ್ರಾಮ ಸಭೆಯಲ್ಲಿ ಅದನ್ನು ಮಂಡಿಸಿದ್ವಿ. ಅದನ್ನು ಕ್ರಿಯೋಜನೆ ಮಾಡಿ ಮುಂದಿನ ದಿನಗಳಲ್ಲಿ ಏನು ಇವತ್ತು ಏನು ನಾವು ಗ್ರಾಮ ಸಭೆಯಲ್ಲಿ ಮಂಡಿಸಿದ್ವಿ ಆ ಕಾಮಗಾರಿಗಳನ್ನ, ಅದನ್ನು ಕ್ರಿಯಾಯೋಜನೆ ಮೂಲಕ ಅದನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಸರ್, ಸಾಕಷ್ಟು ಸದಸ್ಯರು ಬಂದಿರಲಿಲ್ಲ, ನೀವೇ ಹೇಳ್ತಾ ಇರೋದು.
ಹೌದು, ಇವ್ರೆ ಅದನ್ನು ನಾವು ಏನು ಮಾಡಿದ್ದೀವಿ ಅಂದರೆ, ನಮ್ಮ ಪಂಚಾಯತ್ 43 ಪ್ರಕಾರ ಯಾರು ಸತತವಾಗಿ 3 ಮೀಟಿಂಗ್ಗಳಿಗೆ ಬರೋಲ್ಲ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ಬೋದು ಅಂತಿದೆ.
ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೋತೀರಾ ಏನು?
ನಾವು ಇದರ ಬಗ್ಗೆ ಎಷ್ಟೋ ಸಲ ಮೀಟಿಂಗ್ ಬಂದಿರಲ್ಲ, ಅದರ ಬಗ್ಗೆ ನಾವು EO ಅವರಿಗೆ ಮತ್ತು ಲಿಖಿತವಾದ ದೂರು ಕೊಟ್ಟಿದ್ದೀವಿ, CO ಅವ್ರಿಗೆ ಕೊಟ್ಟಿದ್ದೀವಿ, ಮತ್ತು RDP ಇಲಾಖೆಗೂ ಕೊಟ್ಟಿದ್ದೀವಿ. ಅವರು ಅದರ ಬಗ್ಗೆ ಏನು ಕ್ರಮ ಕೈಗೊಳ್ಳಿದ್ದಾರೆ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಇಲ್ಲ, ಯಾಕೆ ಒಂದು ಏನು ರಾಜಕೀಯ ಬಣ ಉದ್ದೇಶನ ಬರ್ತಾ ಇಲ್ಲ?
ಅಲ್ಲ, ಅವರಿಗೆ ಏನು ಅಂದರೆ ಅಭಿವೃದ್ಧಿ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಅವ್ರಿಗೆ ಏನು ಅಂದರೆ ಈಗ ಅಧ್ಯಕ್ಷರು ಬಂದಿದ್ದಾರೆ, ಅವ್ರು ಹುಮ್ಮಸ್ಸಾಗಿದ್ದಾರೆ, ಅವ್ರೇನೋ ಕೆಲಸ ಮಾಡಿಬಿಟ್ರೆ ನಾವು ಇನ್ನು ಬೆಳೆಯೋಕ್ಕಾಗೋದಿಲ್ಲ, ನಾವು ಇನ್ನು ಯಾವ ರೀತಿಯಲ್ಲಿ ಮುಖ ಇಟ್ಕೊಂಡು ಜನಗಳು ಕೇಳೋದು, ಎಲ್ಲ ಇವರೇ ಜನಗಳ ಹತ್ರ ಹೋಗಿ ಡೈರೆಕ್ಟಾಗಿ ಕಾಮಗಾರಿಗಳು ಮಾಡಿಬಿಡ್ತಾ ಇದ್ದಾರೆ. ಮತ್ತು ಹೆಚ್ಚು ಅಭಿವೃದ್ಧಿ ಆದಾಗ ಅವರು ನಮ್ಮ ಕಾಲಾವಧಿನ ಜನ ಯೋಚನೆ ಮಾಡ್ತಾರೆ. ಯಾವುದೇ ಒಬ್ಬ ಜನ ಏನು ಮಾಡ್ತಾರೆ, ಈ ಅಧ್ಯಕ್ಷರ ಅವಧಿಯಲ್ಲಿ ಏನು ಕಾಮಗಾರಿ ಆಗಿದೆ, ಈ ಒಂದು ತಂಡದಿಂದ ಏನಾಗಿದೆ, ಲಾಸ್ಟ್ ಅಧ್ಯಕ್ಷರಿಂದ ಏನಾಗಿದೆ ಅನ್ನೋದು ಪರಾಮರ್ಶೆ ಮಾಡ್ತಾರೋ ಅನ್ನೋ ಒಂದು ಬಯಕೆ. ಯಾಕಂದರೆ ಹೋದ 2.5 ವರ್ಷದಲ್ಲಿ ನಾನು ಕೂಡ ಸದಸ್ಯನಾಗಿದ್ದಾಗ ಕೇವಲ 5 ಬೀದಿ ದೀಪ ಮಾತ್ರ ಕೊಟ್ಟಿದ್ದು ನಮಗೆ, ಅದು ಬಿಟ್ಟು ಯಾವುದೇ ರೀತಿ ಕಾಮಗಾರಿ ಆಗಿರಲಿಲ್ಲ. ಸೊ ನಾನು ಬಂದಾಗ ನಮ್ಮ ಸರ್ಕಾರಗಳ ಮೂಲಕ ಏನು ಅನುದಾನಗಳು ತೊಗೊಂಡು ಮಾಡೋಣ ಅಂತ ಎಲ್ಲ ಚರ್ಚೆ ಮಾಡಿದಾಗ ಇವ್ರಿಗೆ ಆ ರೀತಿ ಒಂದು ಒಂದು ಊಹಾಪೋಹ, ಏನು ಇವರು ಒಳ್ಳೆ ಕೆಲಸ ಮಾಡಿದ್ರೆ ಇನ್ನು ನಮ್ಮನ್ನು ಹೆಸರು ಎಲ್ಲಿ ಬರೋಲ್ಲ ಅಂತ ಅವರು ಆ ರೀತಿ ಮಾಡಿದ್ರು.
ಅಭಿವೃದ್ಧಿ ಮಾಡಬಾರ್ದು ಅಂತ ನೀವು ಹೇಳ್ತಿರೋದು.
ಹೌದು, ಅಭಿವೃದ್ಧಿ ಮಾಡಬಾರ್ದು, ಅಭಿವೃದ್ಧಿ ನಾನು ಮಾಡಬಾರ್ದು ಅಂತ. ಸೊ ನನ್ನ ಚಿಂತನೆ ಜಾಸ್ತಿ ಇದೆ, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ. ಇವ್ರೇನು ಜಾಸ್ತಿ ಅಭಿವೃದ್ಧಿ ಮಾಡಿಬಿಟ್ರೆ ಮತ್ತೆ ನಮ್ಗೆ ಉಳಿಗಾಲ ಇಲ್ಲ. ಈ ಎಲ್ಲ ಯಾರ್ಯಾರು ಬಂದಿಲ್ಲ ಅವ್ರದ್ದೆಲ್ಲರೂ ಅಷ್ಟೇ, ಎಲ್ಲ BJP ನಾಯಕರು.
ಯಾರು ಸರ್?
ಯಾಕಂದರೆ ನಾವು ಪಂಚಾಯಿತಿ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯಾದಂಥ ಪಕ್ಷದಿಂದ ನಾವು ಚುನಾಯಿತರಾಗೋದಿಲ್ಲ. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಪಕ್ಷ ಹೇಳೋದು ತಪ್ಪಾಗುತ್ತೆ. ಸೊ ಯಾರ್ಯಾರು ಬಂದಿಲ್ಲ ಅವರು ಎಲ್ಲರೂ ಕೂಡ ಇದೇ ರೀತಿ.
ಅದೇ ಅದಕ್ಕೆ ಅಧಿಕಾರದಲ್ಲಿ ಇದ್ದಾಗ ಏನೂ ಮಾಡಿಲ್ಲ. 2 ವರ್ಷದಲ್ಲಿ ಏನಾಗಿದೆ ನೋಡಿ, ನನ್ನ ಈ ಕ್ಷೇತ್ರಕ್ಕೆ ಕೇಳ್ಕೊಂಡು ಮೂರೇ ಲೈಟು, 3 ಲೈಟ್ ಬಿಟ್ಟು ಏನೂ ಮಾಡಿರಲಿಲ್ಲ. ಈಗ ನಾನು 1 ಕೋಟಿಯಲ್ಲಿ ಕ್ರಿಯಾಯೋಜನೆ ತಯಾರಿಸ್ತಾ ಇದ್ದೀನಿ.
ಗ್ರಾಮ ಸಭೆ ಅನ್ನೋದು ಸಾರ್ವಜನಿಕರ ತೊಂದರೆಗಳನ್ನ ಕೇಳೋದಕ್ಕೆ ಮತ್ತು ಸಾರ್ವಜನಿಕರಿಗೋಸ್ಕರ ನೀವು ಏನ್ ಮಾಡಿದ್ದೀರ ಅನ್ನೋದನ್ನ ತೋರಿಸೋದಕ್ಕೆ.
ಹೌದು.
ಇಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿ ಸರಿಯಾದ ಮಾಹಿತಿ ಇಲ್ಲ ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ ಸಾರ್ವಜನಿಕರಿಗೆ ಸರಿಯಾಗಿ ಯಾರು ಇಲ್ಲ.
ಅಂಗನವಾಡಿ ಆಶಾ ಕಾರ್ಯಕರ್ತರು ಬಿಟ್ಟರೆ ಯಾರೂ ಇಲ್ಲ.
ಅಂಗನವಾಡಿ ಟೀಚರ್ಸು ಮತ್ತು ಆಶಾ ಕಾರ್ಯಕರ್ತರು ಬಿಟ್ರೆ ಇಲ್ಲಿನ ಸ್ಥಳೀಯ ನಿವಾಸಿಗಳಾದಂಥ ಒಂದು 50 ಜನ ಇರ್ಬೋದು. ಈ ಬೇರೆ
ಆಮೇಲೆ ಯಾವುದೇ ರೀತಿಯ ಪ್ರೋತ್ಸಾಹಧನ ಆಗಿರ್ಬೋದು
ಅಲ್ಲ, ತಾವು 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 ಎಲ್ಲಿದ್ದೋದು ತಮಗೆ ಗೊತ್ತಿಲ್ಲ.
ಊರಿಂದ
ತಾವು ದಯವಿಟ್ಟು ಪಂಚಾಯತಿಗೆ ಬಂದರೂ ಕೂಡ ಒಂದು 15 ದಿವಸ ನಾವು ಯಾವ ರೀತಿ ವ್ಯಾಪಕ ಪ್ರಚಾರ ಪಡಿಸಿದ ಅನ್ನೋ ಬಗ್ಗೆ ಮಾಹಿತಿ ಕೊಡ್ತೀವಿ. ಯಾಕಂದರೆ ತಾವು ಈ ಊರಲ್ಲೂ ಅನ್ನೋ ನನಗೆ ಅನಿಸ್ತದೆ ನೀವು ಈ ಅಲ್ಲಲ್ಲ, ನಾವು ಈಗ ಗ್ರಾಮ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವು ವಾಸ ಇಲ್ಲ ಅನಿಸುತ್ತೆ.
ನಾನು ವಿಜಯ ಕರ್ನಾಟಕ ರಿಪೋರ್ಟರ್.
ವಾಸ ಇದ್ದರೆ ನಿಮ್ಗೆ ಗೊತ್ತಾಗೋದು ಯಾವ ರೀತಿ ನಾವು ವ್ಯಾಪಕ ಪ್ರಚಾರ ಪಡಿಸಿದ್ವಿ ಅಂತ. ಯಾಕೆಂದರೆ ಗ್ರಾಮ ಸಭೆ ಮಾಡಬೇಕಂದ್ರೆ ವ್ಯಾಪಕ ಪ್ರಚಾರ ಪಡಿಸ್ಬೇಕು ಅಂತ ಕಾಯ್ದೆಯಲ್ಲಿದೆ. ಸೊ ಅದನ್ನು ಮಾಡಿದ್ವಿ
ಮತ್ತು ಅಧಿಕಾರಿಗಳು ಸರಿಯಾದ ಅವರೇ ಮಾಹಿತಿಗಳನ್ನ ತಗೊಂಡ್ಬಾರ್ದು, ಜನಗಳಿಗೆ ಅದ ಮಾಹಿತಿಗಳನ್ನ
ಆಮೇಲೆ ಇಒ ಇಲ್ಲ, ಜೊತೆಗೇನೆ ಪ್ರೋತ್ಸಾಹಧನ ಆಗಿರ್ಬೋದು,
ಸರ್.
ನೀಡಕ್ ಆಗ್ಲಿಲ್ಲ
ಇದೇನು
ಸಹಾಯಧನ ಆಗಿರ್ಬೋದು, ಯಾವ್ದನ್ನು
ಅನ್ಸೋದು ಸಭೆ ಸ್ವಲ್ಪ
ಈಗ
ವಿತರಿಸಲಿಲ್ಲ ಸರ್.
ಇದಾಯ್ತಾ ಅನ್ಸುತ್ತೆ.
ನೋಡಿ, ಈ ಊರು ಬಂದಿಲ್ಲ ಅಂತ ನಾನು ನೀವು ಪ್ರಶ್ನೆ ಮಾಡೋದು ಸಹಜ. ನಾವು ಈ ಊರಿಗೆಲ್ಲ ಕೊಟ್ಟಿದ್ವಿ, ಅವರು ಬೇರೆ ಕೆಲಸ ಇದೇನೋ ಗೊತ್ತಿಲ್ಲ. ಸೊ ಅದನ್ನು ದಯವಿಟ್ಟು ನೀವು ಅವ್ರ ಹತ್ರ ಕೇಳಿದ್ರೆ ಗೊತ್ತಾಗುತ್ತೆ.
ಮುಂದೆ ಯಾವ ರೀತಿ ಕ್ರಮ ತಗೊಂತೀರಾ ಸರ್ ಅಧಿಕಾರಿಗಳ ಮೇಲೆ?
ಕ್ರಮ ತಗೋತಾರೆ ಸರ್
ಈಗ ಬರ್ದಿದ್ದಂತ ಅಧಿಕಾರಿಗಳು
ಸೊ ನಾವೇನು ಮಾಡ್ತೀವಿ, ಇದರ ಬಗ್ಗೆ ನಾವು ಯಾರಿಗೆ ನಮ್ಮ ಮೇಲಧಿಕಾರಿಗೆ ಏನು ತಿಳಿಸ್ಬೇಕು ಅದನ್ನು ತಿಳಿಸಿ ಮುಂದೆ ಏನು ಕ್ರಮ ಕೈಗೊಳ್ಬೇಕು ಅದು ಕೈಗೊಳ್ತೀವಿ.
ಸರ್.
ಗ್ರೇಟರ್ ಬೆಂಗಳೂರು ಬಗ್ಗೆ ನಿಮ್ಮ ಅಭಿಪ್ರಾಯ?
ಇದ್ರ ಜೊತೆಗೆ ಈಗಾಗಲೇ ಇದು ಮಂಟಪ ಪಂಚಾಯತ್ ಸಾಕಷ್ಟು ಒಂದು 2 ವರ್ಷಗಳಿಂದ ಸಾಕಷ್ಟು ಭ್ರಷ್ಟ ಪಂಚಾಯತಿ ಅಂತ ಹೆಸರು ಮಾಡಿತ್ತು. ಸೊ ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಏನು ಮಂಟಪ ಗ್ರಾಮ ಪಂಚಾಯತಿಯಲ್ಲಿ ಸಾಕಷ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಅಧಿಕಾರಿಗಳ ಗಮನ ತಗೊಂಡು ಬಂದರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ಕೈಗೊಂಡು ಬರ್ತಿಲ್ಲ.
ಹ್ಞೂ
ಸಾಕಷ್ಟು 1.5 ವರ್ಷದಿಂದ ಸಾಕಷ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂತ ಇದ್ದಾರೆ ಅನ್ನೋ ಆರೋಪ ಸರ್.
ನಾನು ದಯವಿಟ್ಟು ಒಳ್ಳೆ ಪ್ರಶ್ನೆ ಕೇಳಿದಿರಿ. ಯಾವುದೇ ರೀತಿ ನಕಲಿ ದಾಖಲೆ ದಯವಿಟ್ಟು ಪಂಚಾಯತಿಗೆ ಕೊಡಿ. ಪಂಚಾಯತಿ ಕೊಡಿದಾಗ ನಮ್ಮ ಯಾರು ಈಗ ಏನಂದರೆ PDO ಒಬ್ಬ ಸಿಗ್ನೇಚರ್ ಇರ್ತದೆ, ಅದು ಯಾವ PDO ಅಂತ ಅವ್ರ ಹತ್ರ ನಾವು ಕ್ಲಾರಿಫಿಕೇಷನ್ ತೊಗೊಂಡು ಅವ್ರು ನಮ್ಮದಲ್ಲ ಅಂದಾಗ ಅವ್ರ ಮುಖಾಂತರ ಕಂಪ್ಲೇಂಟ್ ಕೊಡೋದಾಗಲಿ, ಈಗ ಇರೋ ಹಾಲಿ ಇರುವಂಥ PDO ಮುಖಾಂತರ ಕಂಪ್ಲೇಂಟ್ ಕೊಡೋದು ಆಗುತ್ತೆ. ಯಾಕೆಂದರೆ ತಾವು ದಾಖಲೆಗಳು ಕೊಟ್ಟಾಗ ನಾವು ಈಗ ಯಾಕೆಂದರೆ ಪ್ರತಿ PDO ವರ್ಷಕ್ಕೊಂದ್ಸಲ ಚೇಂಜ್ ಆಗ್ತಾ ಇರೋದ್ರಿಂದ ಹಿಂದಿನ PDO ಮಾಡೋದು ಇವ್ರು ಮಾಡೋದಕ್ಕಾಗಲ್ಲ. ಸೊ ಅದನ್ನು ಅವ್ರನ್ನ ಕ್ಲಾರಿಫಿಕೇಷನ್ ತೊಗೊಂಡು ಮುಂದೆ ನಾವು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ.